ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ತಾಳಿಕೋಟಿ ತಾಲೂಕಿನ ವ್ಯಾಪ್ತಿಗೆ ಬರುವ ದೇವರಹಿಪ್ಪರಗಿ ಮತಕ್ಷೇತ್ರದ ಕೆಸರಟ್ಟಿ ಗ್ರಾಮದಲ್ಲಿ 1 ಕೋಟಿ 6 ಲಕ್ಷ ಮೊತ್ತದ ಮನೆ ಮನೆಗೆ ನಳ ಜೋಡಣೆ ಕಾಮಗಾರಿಗೆ ಶಾಸಕ ರಾಜುಗೌಡ ಪಾಟೀಲ್ ಚಾಲನೆ ನೀಡಿದರು. ನಂತರ ಗ್ರಾಮಸ್ಥರು ಹಮ್ಮಿಕೊಂಡ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ನನ್ನ ಮತಕ್ಷೇತ್ರದ ಎಲ್ಲ ಗ್ರಾಮಗಳಿಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಪ್ರಥಮ ಆದ್ಯತೆಯಾಗಿದೆ ಎಂದು, ಕೆಸರಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ತುಂಬಾ ತೊಂದರೆ ಇದೆ. ಕಾಮಗಾರಿ ಆದಷ್ಟು ಬೇಗ ಮುಗಿಸಲು ಗುತ್ತಿಗೆದಾರ ಹಾಗೂ ಅಧಿಕಾರಿಗಳು ಪ್ರಯತ್ನಿಸಬೇಕು ಮತ್ತು ಕಾಮಗಾರಿಯ ಗುಣಮಟ್ಟ ಕೆಡದಂತೆ ನೋಡಿಕೊಳ್ಬೇಕು ಎಂದು ಸೂಚಿಸಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹುಸೇನ್ ಸಾಬ್ ಸೊಲ್ಲಾಪುರ್, ಸದಸ್ಯ ಬಾಬು ಚವ್ಹಾಣ್, ಗಣ್ಯರಾದ ರಾಮು ಗಾಣೂರ್, ಅಲಿ ಮಕಾಂದಾರ್, ಮಡಿವಾಳಪ್ಪ ನಾಯ್ಕೋಡಿ, ಎಂ ಸೊಲ್ಲಾಪುರ್, ಭೀಮನಗೌಡ, ಗುತ್ತಿಗೆದಾರ ಬಿಎಸ್ ಪಾಟೀಲ್, ಅಭಿಯಂತರ ಹಿಕ್ಕನಗುತ್ತಿ ಉಪಸ್ಥಿತರಿದ್ದರು.
ನಿಮ್ದು ಬಹಳ ದೊಡ್ಡ ಸಮಸ್ಯೆ ಐತಿ. ಯಾಕಂದ್ರ ನಾ ಶಾಸಕನಾಗಿ ಬಂದ ಮೇಲೆ ಅವ್ರು ಫಸ್ಟ್ ಊರವ್ರು ಕೇಳಿದ್ದಿದೆ. ಅವಾಗಿನೇ ನಾ ಹಿಕ್ಕುಮ್ ಗುತ್ತಿ ಅವ್ರ ಜೊತೆ ಮಾತಾಡಿ ಏನೇನ್ ಐತಿ ಅದ್ರಾಗ ಅಂತ ಕೇಳ್ದಾಗ, ಓಪನ್ ವೆಲ್ ಐತಿ, ಅಲ್ಲಿಂದ ಪೈಪ್ಲೈನ್ ಐತಿ, ನೀರಿನ ಸಮಸ್ಯೆ ಹೋಗ್ತೈತಿ ಅಂತ ಹೇಳಿ. ಯಾಕಂದ್ರ ಬೋರ್ ಹಾಕಿಸ್ರಿ, ಇಲ್ಲ ಬೇರೆ ಕಡೆ ಎಲ್ಲೋ ನೀರ್ ಮಾಡ್ರಿ, ವಾಟರ್ ಫಿಲ್ಟರ್ ಹಾಕಿಸ್ರಿ ಅನ್ನಂತ ಬೇಡಿಕೆ ಐತಿ ಊರಿಗೆ. ಅದಕ್ಕ ಜಲ್ ಜೀವನ್ ಮಿಷನ್ ಮುಗೀತಂದ್ರ ಮುಂದ್ ನಾವು ಫಿಲ್ಟರ್ ಹಾಕಿಸ್ಕೊಡುವಂತ ಕೆಲಸನೂ ಮಾಡ್ತೀವಿ. ಯಾಕಂದ್ರ ಬಂದ ತಕ್ಷಣ ಮೊದ್ಲ ಪ್ರಾಬ್ಲಮ್ ಇದ್ದಿದ್ದು ಇದು ರೋಡ್ ಇತ್ತು, CC road. ಸಾಕಷ್ಟು ಕುಣಿಸಿಗಳು ಬಿದ್ದು ನಿಂತು ಬಿಟ್ಟಿತ್ತು ಅದು. ಆ ರೋಡ್ ಮಾಡುವಂತದ್ ಮಾಡಿದ್ವಿ. ಈಗೇನೈತಲ್ಲ, ಈ ಕಾರ್ಯದಲ್ಲಿ ನಾನು ನಮ್ಮ ಗುತ್ತಿದಾರರು ಅವರು ಸಾಕಷ್ಟು ಅನುಭವಿಗಳದಾರ, ಆದ್ರೂ ಅವ್ರಿಗೆ ಒಂದು ವಿನಂತಿ ಮಾಡ್ತೀನಿ, ಜಲ್ದಿ ಮುಗಿಸ್ಕೊಡ್ಬೇಕಂತೇಳಿ. ಯಾಕಂದ್ರ ಅವ್ರಿಗೆ 108 ಕೆಲಸಗಳದಾವ, ಈಗಾಗಲೇ ಸಾಕಷ್ಟು ಮುದ್ದೇಬಿಹಾಳದಾಗ ನಡ್ದಾವ್. ಮತ್ತ ಆ ಕಡೆ ಲಕ್ಷ ಕೊಟ್ಟು ನಮ್ ಕೆಲಸ, ಯಾಕಂದ್ರೆ ಇವರಿಗೆ ಕುಡಿ ನೀರಿಂದ ಬಹಳ ತುರ್ತು ಪರಿಸ್ಥಿತಿ ಐತಿ, ಅನಿವಾರ್ಯತೆ ಐತಿ. ಯಾಕಂದ್ರ ಅದಕ್ಕೇನೆ ನಾವು ಫಸ್ಟ್ ಕೆಸರಟ್ಟಿ ಕೆಸರಟ್ಟಿ ಪೂಜಾ ಮಾಡ್ತೀನಿ ಅನ್ನಕತ್ತಿದ್ದು. ಯಾಕಂದ್ರ ಇಲ್ಲಿ ಕುಡಿ ನೀರಿನ ಸಮಸ್ಯೆ ಇರೋದ್ರಿಂದ. ಹಿಕ್ಕುನ್ ನಿಮಗೂ ಅಷ್ಟೇ ಜವಾಬ್ದಾರಿ ಐತಿ. ಯಾಕಂದ್ರ ಈಗೇನ್ ನೋಡ್ರಿ, ಏನ್ ದೊಡ್ಡ ಇದಾಗ ಏನ್ ಆಕೈತಿ, ನೀವು ಒಂದ್ ವರ್ಷ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತೀರಿ, ಆಮ್ಯಾಗ ಎಲ್ಲಾರು ನೀರ್ ಬರ್ಲಿಲ್ಲ ಮಾಡ್ಲಿಲ್ಲ ಅನ್ನೋಣ PDO ಕೇಳೋದು, ಆ PDO ಇದ್ರೆ ಇಂಜಿನಿಯರ್ ಕೇಳೋದು, ಈ ತರ ಆಗಿ ಜನರಿಗೆ ತೊಂದರೆ ಆಗುವಂತದ್ದು ಆಗ್ಬಾರ್ದು. ಏನ್ ಸಮಸ್ಯೆ ಇರಂಗಿಲ್ಲ, ಸಾಕಷ್ಟು ಅನುಕೂಲ ಇರ್ತೈತಿ. ಎಲ್ಲೇ ಒಂದು ಎಲ್ಲಿ ಏರ್ ಇರ್ತೈತಿ, ನೀರ್ ಏರ್ತಿರಂಗಿಲ್ಲ, ಅಲ್ಲಿ ಒಂದ್ ವಾಲ್ ಎರಡು ವಾಲ್ ಹೆಚ್ಚಿಗೆ ಹಾಕೊಂಡ್ರೆ ಇಡೀ ಊರ್ ತುಂಬಾ ಎಲ್ಲ ನೀರ್ ಸರಿಯಾಗಿ ಹೋಗುವಂತ ವ್ಯವಸ್ಥೆ ಆಕೈತಿ. ಅದಕ್ಕೆ ನಾ ಗುತ್ತಿದಾರರು ಹಾಗೂ ಇಂಜಿನಿಯರ್ ಅದ್ರ ಜೊತೆ ನಿಮ್ PDO ಕರ್ಸ್ಬೇಕಾಗಿತ್ತು ಅಧ್ಯಕ್ಷರ, ಅವ್ರಿಗೆ ಹೇಳ್ತಿದ್ದೆ ನಾನು. ಈಗ ಅಧ್ಯಕ್ಷರು ನಿಮ್ಮ ಊರವರೇ ಇರೋದ್ರಿಂದ ಬಾಬುಣ್ಣ ನಿಮ್ದು ಜವಾಬ್ದಾರಿ ಐತಿ. ಅದೇ ರೀತಿ CC road ಅನ್ನ ಒಡೆದು ಇದನ್ನ ಪೈಪ್ಲೈನ್ ಮಾಡುವಂತ ಕೆಲಸ ಅವ್ರು ಮಾಡ್ತಾರೆ ಎಲ್ಲಿ CC ಇದ್ದಲ್ಲಿ. ಬಟ್ ಅದನ್ನ ಮತ್ತೆ ಅದು ಮುಗಿದ್ಮ್ಯಾಗ ಮುಚ್ಕೊಡುವಂತ ಕೆಲಸನೂ ಅವರೇ ಮಾಡ್ತಾರ. ಅದಕ್ಕೆ ಗ್ರಾಮಸ್ಥರು ನೀವು ಅವರಿಗೆ ಸಹಕಾರ ಕೊಡಬೇಕು, ಅವರು ನಿಮ್ ಜೊತೆ ಸಹಕಾರದಿಂದ ಆದಷ್ಟು ಜಲ್ದಿ ಬೇಗನೆ ಮುರುಗಿಬೇಕು. ಕೆಸರಟ್ಟಿಗೆ ಮನಿ ಮನಿ ನೀರ್ ಬರ್ಬೇಕು, ಒಳ್ಳೆ ನೀರ್ ಬರ್ಬೇಕು, ಕುಡಿ ನೀರಿನ ಸಮಸ್ಯೆ ಹೋಗ್ಬೇಕು ಅನ್ನುವಂಥದ್ದು ಒಂದು ಆಸೆ ನಮ್ದು. ಅದಕ್ಕ ಈ ಕೈಗೂಡುವಂತ ಕೆಲಸ ಬಂದೈತಿ. ನಾ ಬಸನಗೌಡ್ರಿ ಹಿರಿಯರ್ ಅದಾರ, ಅವ್ರಿಗೆ ಮತ್ತೊಂದ್ ಮನವಿ ಮಾಡ್ತೀನಿ. ಕೆಲಸ ಬಾಳ ಇರೋದ್ರಿಂದ ಕೆಸರಟ್ಟಿ ನಿರ್ಲಕ್ಷ್ಯ ಆಗ್ಬಾರ್ದು, ಆದಷ್ಟು ಜಲ್ದಿ ಮುಗಿಸ್ಕೊಡ್ಬೇಕು. ಈ ಕಡೆ ಹೋಗ್ತಾರ ನಿಮ್ದು ಜವಾಬ್ದಾರಿ ಐತಿ ಅದು. ಅದಕ್ಕ ಯಾಕಂದ್ರೆ ಇಲ್ಲಿ ಸಮಸ್ಯೆ ಐತಿ ಕುಡಿ ನೀರಿಂದು. ಈಗ ಬ್ಯಾಸ್ಗಿ ನನ್ ಮುಂದ್ ಚಾಲು, ಈಗ ಏನ್ ಸಮಸ್ಯೆ ಐತಂದ್ರ ನನಗ್ ಗುರ್ತದ. ಯಾಕಂದ್ರ ದಿನ ಈಗ ಹೆಂಗ್ ಆಗೈತಂದ್ರ ಸಣ್ಣ ಹುಡುಗ ಫೋನ್ ಹೊಡಿತಾನ ನನಗ, ಏ ನಮ್ ನೀರ್ ಬಂದಿಲ್ಲ ನೋಡತ್ತೇಳಿ. ಅದಕ್ಕ ದಯವಿಟ್ಟು ಅದ್ ಸಮಸ್ಯೆ ಐತಿ ಕುಡಿ ನೀರಿಂದು, ಅದಕ್ ಜಲ್ದಿ ಮಾಡಿಕೊಡುವಂತ ಕೆಲಸ ಮಾಡ್ರಿ ಅನ್ನಂತ ಮಾತನ್ನ ಹೇಳಿ ಏನಿಲ್ಲಿ ಕರೆಸಿ ನನ್ ಸನ್ಮಾನ ಮಾಡಿ ಮಾತನಾಡಕ್ ಅವಕಾಶ ಕೊಟ್ಟಂತ ವೇದಿಕೆ ಮೇಲಿನ ಪೂಜ್ಯರಾದ ಎಲ್ಲ ಹಿರಿಯರಿಗೆ ಮತ್ತು ನನ್ನ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇವರಹಿಪ್ಪರಗಿ ತಾಲೂಕಿನ ಕೆಸರಟ್ಟಿ ಗ್ರಾಮದ ಮನೆ ಮನೆ ನಳ ಸಂಪರ್ಕ ಯೋಜನೆಯ ಕಾಮಗಾರಿಕೆ ಚಾಲನೆಯ ಸಮಯದಲ್ಲಿ ಶ್ರೀ ಸನ್ಮಾನ್ಯ ಶ್ರೀ ರಾಜುಗೌಡ ಪಾಟೀಲ್ ಅವರು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.